ಸಹಕಾರಿ ಸಚಿವರಾಗಿದ್ದ ಕೆಎನ್ ರಾಜಣ್ಣರನ್ನ ಸಚಿವ ಸ್ಥಾನದಿಂದ ವಜಾಗೊಳಿಸಿ ತಿಂಗಳುಗಳೇ ಕಳೆದರೂ ತಣ್ಣಗಾಗದ ರಾಜಣ್ಣ ಬೆಂಬಲಿಗರು ಇಂದು ಮಧುಗಿರಿಯಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ಮಾಡಿದ್ರು.
ಒಂದು ಹೆಚ್ಚಿನ ಆದ್ಯತೆ ಕೊಡ್ತಾರೆ ಅಂದ್ರೆ ಅದು ಶ್ರೀಮಾನ್ ಕೆ ಎನ್ ರಾಜಣ್ಣ ಅವರು ಅಂತ ಈ ಸಂದರ್ಭದಲ್ಲಿ ಅಂತ ಏನ್ ಇವತ್ತು ಅವರು ವಜಾ ಮಾಡಿರ್ತಾರೆ ನಿಜವಾಗ್ಲೂ.
Congress ಪಾರ್ಟಿಗೆ, Congress ಪಾರ್ಟಿಗೆ, ಕೆ ಎನ್ ರಾಜಣ್ಣನವ್ರಿಗೆ. बोलो भारत माता के, बोलो ಕೆ ಎನ್ ರಾಜಣ್ಣ के।
ಅಡಿಲಾಗಿದೆ ಹೊರತು ಯಾವುದೇ ಗುರುತರವಾಗಿರ್ತಕ್ಕಂಥ ಆರೋಪಗಳಿಲ್ಲ. ಸಹಕಾರ ಕ್ಷೇತ್ರದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಹಿಂದುಳಿದ ವರ್ಗಗಳಿಗೆ ಅಧ್ಯಕ್ಷ, ಉಪಾಧ್ಯಕ್ಷ ಚುನಾವಣೆಯಲ್ಲಿ ರಿಸರ್ವೇಶನ್ ಅನ್ನು ತರಬೇಕು ಅಂತಕ್ಕಂಥ ಹೋರಾಟವನ್ನು ಮಾಡಿ ಪಾರ್ಲಿಮೆಂಟ್ ಅಲ್ಲಿ ಬಿಲ್ ಪಾಸ್ ಮಾಡಬೇಕಾದ್ರೆ ಅದನ್ನು ಕಾರಣವಾಗಿಟ್ಕೊಂಡು ಒಬ್ಬ ಅಹಿಂದ ನಾಯಕನನ್ನ ತುಳಿದಿರ್ತಕ್ಕಂಥ.
ಕೊಡಿಗೇನಹಳ್ಳಿ ಶ್ರೀದೇವಿ ಸರ್ಕಲ್ನಿಂದ ಗ್ರಾಮ ಪಂಚಾಯಿತಿವರೆಗೆ ಪ್ರತಿಭಟನಾ ಜಾಥಾ ಮಾಡಿ ರಾಜಣ್ಣ ಸಚಿವ ಸ್ಥಾನವನ್ನ ಮರಳಿ ಕೊಡುವಂತೆ ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಬಳಿಕ ಮಾತನಾಡಿದ ಮಧುಗಿರಿ ಬ್ಲಾಕ್ Congress ಅಧ್ಯಕ್ಷರಾದ ಆದಿನಾರಾಯಣ ರೆಡ್ಡಿಯವರು, ರಾಜಣ್ಣರವರನ್ನ ಕೂಡಲೇ ಸಚಿವ ಸಂಪುಟಕ್ಕೆ ಸೇರಿಸಿಕೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ ಮಾಡುವ ಎಚ್ಚರಿಕೆ ನೀಡಿದರು.
ನಾವು ಬ್ಲಾಕ್ Congress ಅಧ್ಯಕ್ಷರು ಮಧುಗಿರಿ. ಇಲ್ಲಿ ಇವತ್ತು ನಮ್ಮ ರಾಜ್ಯ ಕಂಡಂಥ ಧೀಮಂತ ನಾಯಕರು, ಸಹಕಾರ ಸಚಿವರಾದಂಥ ಕೆ ಎನ್ ರಾಜಣ್ಣ ಸಾಹೇಬ್ರನ್ನ ಆಗಸ್ಟ್ 11ನೇ ತಾರೀಕು ಈ ಒಂದು ಕರ್ನಾಟಕ ಸರ್ಕಾರದ ಮಂತ್ರಿಮಂಡಲದಿಂದ ಬರ್ತರಫ್ ಮಾಡಿರುವ ವಿಚಾರವಾಗಿ ನಮಗೆಲ್ಲರಿಗೂ ಕೂಡ, ಮಧುಗಿರಿ ತಾಲೂಕಿನ ಎಲ್ಲ ನಮ್ಮ Congress ಕಾರ್ಯಕರ್ತರಿಗೂ ಎಲ್ಲರಿಗೂ ಕೂಡ, ಅಭಿಮಾನಿಗಳಿಗೂ ಕೂಡ ತುಂಬ ಬೇಸರದ ವಿಚಾರ. ಕಾರಣ ಏನಂದರೆ, ಕೆ ಎನ್ ರಾಜಣ್ಣ ಅಂದರೆ ಒಂದು ತಾಲೂಕಲ್ಲ, ಒಂದು ಜಿಲ್ಲೆ ಅಲ್ಲ, ಒಂದು ರಾಜ್ಯ ಕಂಡ ನಾಯಕ. ಅಂತ ಒಂದು ನಾಯಕನನ್ನು ಇವತ್ತು ವಿನಾಕಾರಣ ಏನೋ ಮಾತಾಡಿದ್ದಾರೆ ಅಂತ ಹೇಳ್ಬಿಟ್ಟು, ಹೈಕಮಾಂಡ್ ವಿರುದ್ಧ ಮಾತಾಡಿದ್ದಾರೆ ಅಂತ ಹೇಳ್ಬಿಟ್ಟು, ಅದಕ್ಕೆ ಒಂದು ನೋಟಿಸು ಇಲ್ದೇನೆ, ಯಾವುದೂ ಇಲ್ದೇನೆ ವಿನಾಕಾರಣ ಅವರನ್ನ ಬರ್ತರಫ್ ಮಾಡಿ ನಮಗೆಲ್ಲರಿಗೂ ಕೂಡ ಬೇಸರ ತಂದಿದ್ದಾರೆ. ಈ ಒಂದು ಇಂಥ ಧೀಮಂತ ನಾಯಕ ಅಂದರೆ ಈ ಹಿಂದೆ ಒಂದು 30 ವರ್ಷಗಳಿಂದ ಹಾಸನ ಜಿಲ್ಲೆಯಲ್ಲಿ Congress ಅನ್ನೋದು ಎಲ್ಲೂ ಇರಲಿಲ್ಲ. ಅಂತ ಒಂದು ಹಾಸನ ಜಿಲ್ಲೆಯಲ್ಲಿ ಒಂದು MP ಒಂದು ಚುನಾವಣೆಯಲ್ಲಿ ಒಬ್ಬರನ್ನ ಗೆಲ್ಲಿಸ್ಕೊಂಡು, ಆಮೇಲೆ ಅಲ್ಲಿರ್ತಕ್ಕಂಥ ಒಂದು ಅರಸೀಕೆರೆ ಶಾಸಕರನ್ನ ಕೂಡ ಅಲ್ಲಿ Congress ಪಕ್ಷದಲ್ಲಿ ಸೇರಿಸ್ಕೊಂಡು ಗೆದ್ದು, ಆ ಒಂದು 30 ವರ್ಷಗಳ ಒಂದು ಹಿಂದಿನ ಒಂದು Congress ಅನ್ನು ಇವತ್ತು ಮತ್ತೆ ಅಲ್ಲಿ ನಿರೂಪಣೆ ಮಾಡಿರೋ ಒಂದು ತಪ್ಪಿಗೆ ಅವ್ರಿಗೆ ಈ ಶಿಕ್ಷೆ. ಮತ್ತು 2013-18ರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅಪೆಕ್ಸ್ ಬ್ಯಾಂಕ್ ದಿವಾಳಿ ಆಗಿತ್ತು. ಆವತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಇಲ್ಲ ನಿನಗೆ ಸಚಿವ ಸ್ಥಾನ ಬೇಡ, ನಮ್ಮ ಅಪೆಕ್ಸ್ ಬ್ಯಾಂಕ್ ಬಹಳ ದಿವಾಳಿ ಆಗೈತೆ, ಅದನ್ನು ಸರಿಪಡಿಸ್ಬೇಕು ಅಂದ್ರೆ ನೀನೇ ಕರೆಕ್ಟ್ ಅಂತೇಳಿ ಆವತ್ತು ಅವರಿಗೆ ಅಧ್ಯಕ್ಷ ಸ್ಥಾನ ಕೊಟ್ಟಾಗ ನಮ್ಮ ಅಪೆಕ್ಸ್ ಬ್ಯಾಂಕ್ ಕೂಡ ದಿವಾಳಿ ಆಗಿರ್ತಕ್ಕಂಥ ಒಂದು ಅಪೆಕ್ಸ್ ಬ್ಯಾಂಕ್ನವರು ಲಾಭದಾಯಕವಾಗಿ ನಡೆಸಿಕೊಟ್ಟ ಒಂದು ತಪ್ಪಿಗೆ ಅವರಿಗೆ ಇವತ್ತು ಶಿಕ್ಷೆ. ಮತ್ತು ಈ ಒಂದು ಸಹಕಾರ ಕ್ಷೇತ್ರದಲ್ಲಿ ನಮ್ಮ ರೈತರಿಗಾಗ್ಲಿ, ವ್ಯಾಪಾರಸ್ಥರಿಗಾಗ್ಲಿ, ದೀನದಲಿತರಿಗೆ, ಬೀದಿ ಬದಿ ವ್ಯಾಪಾರಿಗಳಿಗೆ ಎಲ್ಲರಿಗೂ ಕೂಡ ಸಾಲ ಸೌಲಭ್ಯ ಕೊಟ್ಟು ಅದು ಮನ್ನಾ ಮಾಡಿರೋದಂದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳನ್ನು ಕೇಳಿಕೊಂಡು ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ಯಾವಾಗಿದ್ದಾಗ 13-15ರಲ್ಲಿ ಸುಮಾರು ಕೋಟಿ ರೈತರಿಗೆ ಸಾಲ ಮನ್ನಾ ಮಾಡಿದಂಥ ಸಹಕಾರ ಕ್ಷೇತ್ರದ ಅದರೊಂದು ತಪ್ಪಿಗಾಗಿ ಮತ್ತು ನಮ್ಮ ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಇವರು ಆಡಳಿತ ಚುಕ್ಕಾಣಿ ಹಿಡಿದಾಗ ಅದೇ ಒಂದು ಸಿದ್ದರಾಮಯ್ಯ ಅವರಿಗೆ ಒಂದು ಶಿವಭಾಗ್ಯದಲ್ಲಿ ಪಾಲುದಾರಿಕೆ ತಕೊಂಡು ಶಿವಭಾಗ್ಯ ತಂದು ಕೊಟ್ಟಂತ ಒಂದು ತಪ್ಪಿಗಾಗಿ ಹತ್ತು ಹಲವಾರು ಅಭಿವೃದ್ಧಿ ಕಾರ್ಯಗಳತ್ತ ಅಂದ್ರೆ ಬಡವರ ಪರ, ರೈತರ ಪರ, ವಿದ್ಯಾರ್ಥಿಗಳ ಪರ, ಬಡ ಜನತೆ ಪರ ಇರ್ತಕ್ಕಂಥ ಒಂದು ವ್ಯಕ್ತಿಯನ್ನು ಯಾವುದೋ ಒಂದು ಕ್ಷುಲ್ಲಕ ಕಾರಣಕ್ಕೆ ಯಾರ್ಯಾರೋ ಮಾತು ಕೇಳಿಕೊಂಡು ವಿನಾಕಾರಣ ಏಕಾಏಕಿಯಾಗಿ ಒಂದು ನೋಟಿಸನ್ನು ಕೊಡದೇನೆ ಅವರನ್ನು ಬರ್ತರಫ್ ಮಾಡಿರುವ ವಿಚಾರವಾಗಿ ತುಂಬಾ ಬೇಸರವಾಗಿದೆ. ಅದೇ ಕಾರಣಕ್ಕಾಗಿ ಮಧುಗಿರಿ ತಾಲೂಕಿನಲ್ಲಿ ಪ್ರತಿಭಟನೆ ಆಯಿತು, ತುಮಕೂರು ಜಿಲ್ಲೆ ಆಯಿತು, ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಪ್ರತಿಭಟನೆ ಆಗೈತೆ. ಎಲ್ಲ ಸಂಘ ಪರಿವಾರಗಳು ಕೂಡ ಪ್ರತಿಭಟನೆ ಮಾಡಿದ್ದಾರೆ. ಒಂದು ತಿಂಗಳಾದ್ರೂ ಕೂಡ ನಮ್ಮ ಒಂದು ಈ ಒಂದು ಪ್ರತಿಭಟನೆಗೆ ಏನು ಒಂದು ಗೌರವ ಪ್ರತಿಕ್ರಿಯೆ ಏನೂ ಸಿಕ್ಕಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಈಗಲಾದರೂ ಎಚ್ಚೆತ್ಕೊಂಡು ರಾಜಣ್ಣ ಅವರ ಪರವಾಗಿ ಒಂದು ನಿಲುವನ್ನು ನಮಗೆ ಕೊಡಬೇಕಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಬೇಡ್ಕೊಳ್ತಾ ನಮ್ಮ ಈ ರಾಜಣ್ಣ ಸಾಹೇಬರಿಗೆ ದೇವರು ಒಂದು ಆಶೀರ್ವಾದ ಮಾಡಲಿ, ಮತ್ತೆ ಸರ್ಕಾರ ಸಚಿವರಾಗಲಿ, ಮಂತ್ರಿಮಂಡಲದಲ್ಲಿ ಸೇರಿಸ್ಕೊಳ್ಳಿ ಅಂತೇಳಿ ಇನ್ನೂ ಮುಂದುವರೆದು ಹೇಳ್ಬೇಕಂದ್ರೆ ಈ ಒಂದು ಇಂಥ ಘಟನೆಗಳು ನಡೆದಾಗ ಮಾನ್ಯ ಹೈಕಮಾಂಡ್ ಮತ್ತು ನಮ್ಮ ರಾಜ್ಯದ ವಿರೋಧ ಭಾರತ ದೇಶದ ವಿರೋಧ ಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿ ಅವ್ರಿಗಾಗ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗಾಗ್ಬೋದು, ಸೋನಿಯಾ ಗಾಂಧಿ ಆಗ್ಬೋದು, ಸಿದ್ದರಾಮಯ್ಯನವರಾಗ್ಬೋದು, ನಮ್ಮ ರಾಜಣ್ಣ ಅವ್ರಿಗೂ ಕೂಡ ಯಾವುದೇ ಒಂದು ತೊಂದರೆ ಆಗೋದಿಲ್ಲ, ಅವರೆಲ್ಲ ಚೆನ್ನಾಗಿರ್ತಾರೆ. ಆದ್ರೆ ಇಲ್ಲಿ ಗೊಂದಲಕ್ಕೀಡಾಗೋದು, ಕಷ್ಟ ಪಡೋದು, ಕಷ್ಟ ಕಾರ್ಪಣ್ಯಗಳು ಎಲ್ಲ ಬರೋದು ನಮ್ಮ Congress ಕಾರ್ಯಕರ್ತರಿಗೆ ಅಂತ ಮನದಟ್ಟು ಮಾಡಿಕೊಂಡು ಮತ್ತೆ ನಮ್ಮ ರಾಜಣ್ಣ ಅಂತವ್ರಿಗೆ ಮಂತ್ರಿಮಂಡಲದಲ್ಲಿ ಸ್ಥಾನ ಕೊಡಬೇಕಾಗಿ ಹೈಕಮಾಂಡ್ನಲ್ಲಿ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ಮತ್ತು ರಾಜ್ಯದ ಮಂತ್ರಿಮಂಡಲ ರಾಜ್ಯಾಧ್ಯಕ್ಷರಲ್ಲಿ ಕೂಡ ಮನವಿ ಮಾಡ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಬಳಿಕ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವಿಆರ್ ಭಾಸ್ಕರ್ ಮಾತನಾಡಿ, ರಾಜಣ್ಣರನ್ನ ಮರಳಿ ಸಚಿವ ಸಂಪುಟಕ್ಕೆ ಸೇರಿಸಿಕೊಳ್ಳದಿದ್ದರೆ ಯಾವುದೇ ರೀತಿಯ ಹೋರಾಟಕ್ಕೂ ಸಿದ್ಧ ಎಂದು ಎಚ್ಚರಿಕೆ ನೀಡಿದರು.
ಏನು ಸಚಿವ ಸಂಪುಟಕ್ಕೆ ಅವ್ರನ್ನ ಸೇರ್ಪಡೆಗೊಳಿಸಬೇಕು. ಅವ್ರನ್ನ ಸೇರ್ಪಡೆಗೊಳಿಸದೇ ಇದ್ರೆ ಯಾವುದೇ ರೀತಿಯ ಹೋರಾಟ ಕೂಡ, ಯಾವುದೇ ತ್ಯಾಗ ಕೂಡ ನಾವು ಸಿದ್ಧರಿದ್ದೇವೆ. ಮಾನ್ಯ ಸಿದ್ದರಾಮಯ್ಯನವರೇ, ದಯಮಾಡಿ ನಿಮ್ಮ ಸುತ್ತೂ ಇರ್ತಕ್ಕಂತಹ ಕೆಲವು ಶಕ್ತಿಗಳು ದಲಿತರನ್ನ ನಿಮ್ ಕಡೆಯಿಂದನೇ ತುಳಿಸ್ತಕ್ಕಂಥ ಕೆಲಸವನ್ನ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ. ಅದು ನಿಲ್ಲದೆ ಹೋದ್ರೆ, ದಲಿತರನ್ನ ನೀವು ಪ್ರಾಮುಖ್ಯತೆಯನ್ನು ಕೊಡದೆ ಹೋದ್ರೆ, ಅವ್ರಿಗೆ ನ್ಯಾಯವನ್ನು ಒದಗಿಸದೆ ಹೋದ್ರೆ ಮುಂಬರುವ ದಿನಗಳಲ್ಲಿ ಇಡೀ ರಾಜ್ಯದಲ್ಲಿ Congress ಪಕ್ಷ ಅವನತಿಯ ಹಾದಿಯನ್ನ ಹಿಡಿಯುತ್ತೆ. ಜೊತೆಗೆ ಈ ಜಿಲ್ಲೆಗೆ ರಾಜಣ್ಣನವರು ಒಂದು ಶಕ್ತಿ, ರಾಜಣ್ಣನವರ ಶಕ್ತಿಯನ್ನ ಈ ಹಿಂದೆನೆ ತೋರಿಸಿದ್ದಾರೆ. 11 ಕ್ಷೇತ್ರಗಳಲ್ಲಿ 8 ಕ್ಷೇತ್ರಗಳನ್ನ ಗೆಲ್ಲಿಸಿ ತೋರಿಸಿದ್ದಾರೆ. ಅದು ಮತ್ತೆ ಮರುಕಳಿಸಬಾರ್ದು. ನಿಮ್ಮೊಂದಿಗೆ ರಾಜಣ್ಣನವ್ರನ್ನ ಇರಿಸ್ಕೋಬೇಕು, ಅವ್ರಿಗೆ ನ್ಯಾಯವನ್ನು ಒದಗಿಸ್ಬೇಕು. ಅವರು ಏನು ನೊಂದವ್ರನ್ನ, ದೀನ ದಲಿತರನ್ನ, ಅಶಕ್ತ ಸಮಾಜಗಳನ್ನ ಏನು ಗುರುತಿಸ್ತಾರೆ, ಆ ನಿಟ್ಟಿನಲ್ಲಿ ಅವ್ರಿಗೆ ನೀವು ಬಲವನ್ನು ತುಂಬಬೇಕು ಅಂತಕ್ಕಂಥದ್ದನ್ನ ಆಗ್ರಹ ಪಡಿಸ್ತೇವೆ. ಜೊತೆಗೆ ರಾಜಣ್ಣನವರು ಸಹಕಾರ ಕ್ಷೇತ್ರದಲ್ಲಿ ಸಾಕಷ್ಟು ಅವ್ರಿಗೇನು ನಾವು ಅವ್ರ ಬಗ್ಗೆ ತಿಳಿಸಲೇಬೇಕಾಗಿಲ್ಲ, ಕಾರಣ ನಿಮ್ಮ ಮುಂದೆನೇ ಇದೆ. ಏನು ಕಳೆದ ಅದು ವಾರದ ಹಿಂದೆ ಏನು DC bank ಚುನಾವಣೆ ನಡೀತು, ಆ ಚುನಾವಣೆಯಲ್ಲಿ 14 ಕ್ಷೇತ್ರಗಳನ್ನ 14ಕ್ಕೆ 14 ಕ್ಷೇತ್ರಗಳನ್ನ ಗೆದ್ದಿದ್ದೇ ಅಲ್ಲದೆ ಸತತವಾಗಿ 6ನೇ ಬಾರಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅದು ಅವಿರೋಧವಾಗಿ. ಕಾರಣ ಇಷ್ಟೇ, ರೈತರೊಂದಿಗೆ ಅವರು ಸದಾ ಇರ್ತಾರೆ, ಕಷ್ಟ ನೊಂದವರ ಜೊತೆ ಇರ್ತಾರೆ. ಅವರು ಸ್ಪಂದಿಸುವ ಗುಣವನ್ನು ನೋಡಿ ಇಡೀ ಜಿಲ್ಲೆ ಅವರನ್ನು ಗುರುತಿಸಿ 6ನೇ ಬಾರಿ ಆ ಒಂದು DC bank ಅಧ್ಯಕ್ಷರಾಗಿ ಮಾಡಿದ್ದಾರೆ. ಹಾಗಾಗಿ ಇಂತಹ ಒಬ್ಬ ಸಹಕಾರಿಯನ್ನ ಸಹಕಾರ ಕ್ಷೇತ್ರದಲ್ಲಿ ಮಹತ್ತರವಾದ ಬದಲಾವಣೆಗಳನ್ನು, ಎಲ್ಲರಿಗೂ ಕೂಡ ಅಧಿಕಾರ ಸಿಗಬೇಕು. ಆ ನಿಟ್ಟಿನಲ್ಲಿ ಸಹಕಾರ ಸಂಘಗಳ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಏನ್ ಸ್ಥಳೀಯ ಸಂಸ್ಥೆಗಳಿಗೆ ಮೀಸಲಾತಿ ಇದೆ, ಆ ನಿಟ್ಟಿನಲ್ಲಿ ಅದೇ ಕಾಯ್ದೆಯನ್ನ ಸಹಕಾರ ಕ್ಷೇತ್ರಕ್ಕೂ ತಂದು ಸಮಾಜದಲ್ಲಿ ಏನು ಇದ್ದಾರೆ, ಗುರುತಿಸ್ತಕ್ಕಂಥದ್ದು ಇದ್ದಾರೆ, ಆ ಏನ್ ತುಳಿತಕ್ಕೊಳಗಾದ ಸಮಾಜಗಳಿದ್ದಾವೆ, ಅವರು ಕೂಡ ಅಧಿಕಾರವನ್ನು ಅನುಭವಿಸ್ಬೇಕು, ಅವರು ಕೂಡ ಆ ಸಮಾಜದಲ್ಲಿ ಮುಂದೆ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ರು. ಒಂದು ಏನು ಷಡ್ಯಂತ್ರ ಅಂತ ಏನ್ ಹೇಳ್ತಾರೆ, ನಿಜಕ್ಕೂ ಕೂಡ ಷಡ್ಯಂತ್ರದಿಂದಾನೇ ಅವ್ರನ್ನ ತೆಗ್ದಿರೋಂಥದ್ದು. ಆ ಷಡ್ಯಂತ್ರಕ್ಕೆ ಒಂದು ಕೊನೆಗಾಣಿಸಿ ಮಾನ್ಯ ಮುಖ್ಯಮಂತ್ರಿಗಳು ಅವರನ್ನ ಸಚಿವ ಸಂಪುಟಕ್ಕೆ ಸೇರ್ಪಡೆ ಮಾಡ್ಕೋಬೇಕು, ರಾಹುಲ್ ಗಾಂಧಿ ಅವರಿಗೆ ಮನವರಿಕೆಯನ್ನ ಮಾಡಿಕೊಡ್ಬೇಕು. ರಾಜಣ್ಣನವರು ಸದಾಕಾಲ Congress ಪಕ್ಷದ ಜೊತೆಗಿದೆ. ಸರ್, ಈಗಾಗಲೇ ಮೊನ್ನೆ ನಡೆದ ಸಚಿವ ಸಂಪುಟದಲ್ಲಿ ಸಿದ್ದರಾಮಯ್ಯನವರು ತಿಳಿಸಿದಾರಂತೆ, ಇದನ್ನ ನಾನು ನನ್ನ ಗಮನದಲ್ಲಿದೆ, ನಾನು ಮಾಡೇ ಮಾಡ್ತೇನೆ, ಗೆಲ್ತೀನಿ, ನಾನು ಅವ್ರಿಗೆ ವಾಪಸ್ಸು ಸಚಿವ ಸ್ಥಾನವನ್ನು ಕೊಡಿಸ್ಕೊಡ್ತೇನೆ ಅಂತಕ್ಕದನ್ನ ಹೇಳಿದ್ದಾರೆ. ಈಗಾಗಲೇ ನಮ್ಮ ಮುಖಂಡರುಗಳೆಲ್ಲ ಡೆಲ್ಲಿಗೆ ಹೋಗೋಣ, ನವದೆಹಲಿಯಲ್ಲಿ ಹೋಗಿ ಅಲ್ಲಿ ಪ್ರತಿಭಟನೆ ಮಾಡೋಣ ಅಂತಕ್ಕಂಥ ತೀರ್ಮಾನಗಳನ್ನು ಕೂಡ ಚರ್ಚೆಯಲ್ಲಿದೆ. ಆ ಎಲ್ಲ ವಿಷಯಗಳು ರೂಪವನ್ನು ಮಾಡಿ ಏನ್ ಸಿದ್ದರಾಮಣ್ಣನವರು ನಂಬಿದ್ದೇವೆ. ಒಂದೆರಡು ತಿಂಗಳು ನವೆಂಬರ್ಗೆ ಹೇಳ್ತಾ ಇದ್ದಾರೆ. ಆ ನವೆಂಬರ್ ಒಳಗಡೆ ಅವ್ರನ್ನ ಸಚಿವ ಸಂಪುಟ ತಗೊಳ್ಳಿಲ್ಲ ಅಂದ್ರೆ ನವೆಂಬರ್ ನಂತರ ನಾವು ದೆಹಲಿ ಕೂಡ ಹೋಗೋರಿದ್ದೇವೆ, ರಾಹುಲ್ ಗಾಂಧಿ ಅವರು ಕೂಡ ಮನವರಿಕೆ ಮಾಡ್ಕೊಂಡಿದ್ದೇವೆ. ಅಂತಹ ಒಬ್ಬ ನಾಯಕನನ್ನ ನಿಮ್ ಜೊತೆಗೆ ಇಟ್ಕೊಳ್ಳದೆ ಹೋದ್ರೆ ನಿಜಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ಅವನತಿಯನ್ನ ಹಾದಿಯನ್ನ ಹಿಡಿಬೇಕಾಗುತ್ತೆ.